ಘನಕಂಪಯೂರಾ ಮಯೂರ ತುಲಾ ಇಶಾರಾ ಘನಕಂಪೂರ ತುಲ ಇೋಲ ಪಿಾರಾ ಪ್ರಡವಾ ಪಡೆ ತೂ ವಳಶಿಲ ಮಾಜ್ಯಾಡೆ ಗಣಕಂಪಮಯೂರಾ ತುಲ ಇಶಾರಾಖಲ ಪಿಸಾರಾ ಪ್ರಾಣ ಆಡವಾ ಪಡೆ ತೂ ವಳಶಿಲ ಮಾಜ್ಯಾಡೆಣಸಂಥಮಯೂರಾ ಧೂಳದರಾರಾ ಘನಸಂತ ಮಯೂರ ಧೂಳ ದರಾರಾ ಪುಕಾರ ಪುಕಾರಾ ನಖಂಚಿ ದೀಪತಿ ಗೀತಾತುನ ಗಳತೆ ಮಾತಿ ಗಣಸಂತ ಮಯೂರಾ ಧೂಳ ದರಾರಾ ಕೂಠೆ ಪುಕಾರಾ ತೀಕ್ಷ್ಣ ದೀಪತಿ ಗೀತಾತುನ ಗಳತೆ ಮತಿ ಘನ ನೀಳಮಯೂರಾ ರಂಗಫಕೀರಾ ಘನ ನೀಳಮಯೂರಾ ರಂಗಫಕೀರಾ ತುಲಾ ಪಹಾರಾ ಕಡೆತ್ಯಾ ಭೀಷಣ ಊನ ಕಪಾಳಿ ಘನ ನೀಳ ಮಯೂರೀರಾ ತುಲ ಪಹಾರಾ ಊನ ಕಪಾಳಿತ ಚಂದ್ರ ಥರ ಥರತೆ ವಸ್ತ್ರ ಕೂಟತೆ ಗಣದಂಗಮಯೂರಕೋಸಾರಾ ಹಲಕಿತ ಚಂದ್ರ ಥರ ಥರತೆ ವಸ್ತ್ರ ಕೂೆ ಪಾರಲಟತೆ वस्त्र कुठे पालटते कवी ग्रेस यांची घणकंप मयुरा ही कविता तुम्हाला कशी वाटली ते तुम्ही कमेंट बॉक्समध्ये नक्की कळवा चला तर मग भेटूया पुन्हा एकदा नवीन अंतरंगासोबत तोपर्यंत धन्यवाद